ನಾನು ಹೆಂಗೆ ಫೋನ್ ಇಲ್ಲಾರ ಇರ್ತೀನಿ, ಆಕಿನೂ ಒಂದಿಟ್ಟು ಇರಲಿ ಫೋನ್ ಇಲ್ಲಾರ್ದ ಬರ್ತಾ ಇಲ್ಲ, ಫೋನ್ ಒಯ್ಲಕ್ ಬರಲಿ, ಅವಾಗ ಮಾಡ್ತೀನಿ ಆಕಿಗೆ. ಹ್ಞೂ ಗಿರ್ಜಿ ಗಿರ್ಜಿ ಅದೇನ ಮನ್ಯಾಗ? ಈಕಿ ಯಾವಾಗ ಈಕಿ? ಹಾಂ, ಭದ್ರ ಬಡಿಗೆ ಅಲ್ಲ, ಸೀದಾ ಮನ್ಯಾಗ ಹೊಂಟಾಳ ನೋಡು ಗಿರ್ಜಿ ಗಿರ್ಜಿ ಅನ್ಕೋತ. ಅಲ್ಲ, ಹೊಸ್ತಲ್ದಾಗ ನಿಂತು ಬಾಕ್ಲಾಗ ನಿಂತು ಕೇಳಬೇಕು ಹೇಳ್ಬೇಕು ಏನಿಲ್ಲನು ಈ ಊರನ್ ಮಂದಿಗೆ. ಸೀದಾ ಒಳಗ ಬಂದು ಬಿಡ್ತಾರ ನೋಡು ದನಗಳು ಬಂದಂಗ. ಹಾ, ದನಗಳು ಹೆಂಗ್ ಕೊಂಡಡಿಗೆ ಹೋಗ್ಬೇಕಂದ್ರೆ ಒಂದಿಟ್ಟು ನಯ ನಾಜಿಕ್ ಇರಂಗಿಲ್ಲ, ಹಂಗ ನೋಡಿ ಅವಕ್ಕ. ಅಲ್ಲ, ಯಾವಾಗಿದ್ರ ಬಗ್ಗೆ ಇಟ್ಟು ಸೋಗ್ಲಾಡಿ? ಹಾ ಯವ್ವ, ಯಾರ ಬಾ ಯವ್ವ ನೀ? ಹಾ, ಏನ್ ಹಿಂಗ ಬರಕತ್ತಿಯಲ್ಲ ಮನ್ಯಾಗ? ಅಲ್ಲ, ಮನ್ಯಾಗ ಯಾರು ಅದೇರಿ ಇಲ್ಲ ಏನು ಕೇಳೋದಿಲ್ಲನು, ಸೀದಾ ಒಳಗ ಬಂದ್ಬಿಡ್ದನು ಮತ್ತ? ಹಾ, ನನಗ ಯಾರ ಕೇಳ್ತಾಳ ಮುದುಕಿ? ಅಲ್ಲ, ಈಗ ಯಾರ ಯಾರ್ರೀ ನೀವು? ನನಗ ಯಾರ ಕೇಳ್ತಿರಲ್ಲ? ಅಲ್ಲ, ನಾ ಗಿರ್ಜಿ ಗೆಳತಿದ್ದೀನ್ರಿ, ಗಿರ್ಜಿ ಗಿರ್ಜಕ್ಕಲ್ರಿ, ಗಿರ್ಜಕ್ಕನ್ ಗೆಳತಿದ್ದೀನ್ರಿ ನಾ. ಅಯ್ಯೇ ನಮ್ಮವ್ವ, ಅಲ್ಲ ನೀ ಯಾವಕ್ಕಿಂದ್ರ ಗೆಳತಿರು ಏನಾರ ಮಾಡ್ಕೊ, ನನಗೇನಾಗ್ಬೇಕಾಗೈತಿ? ಅಲ್ಲ, ಹಂಗ ಸೀದಾ ಮನೆಗೆ ಬಂದ್ಬಿಡ್ತಿಯಲ್ಲ. ಹಾ, ಒಳಗ ಬರಕಿನ ಮೊದ್ಲು ಕೇಳ್ಬೇಕು ಮಾಡ್ಬೇಕು ಏನಿಲ್ಲನ? ಹಾ, ಯಾರು ಅದಿರೇನು ಇಲ್ಲನು ಮನ್ಯಾಗ, ಸುಮ್ ಹಂಗ ಬಂದ್ಬಿಡ್ತೇನ? ಗಿರ್ಜಿ ಮನೆ ಐತೆ ಬಂದ್ಬಿಟ್ಟಾಳತ್ತ. ಹಾ, ಗೆಳತಾದ್ರೆ ಏನಾಯ್ತು? ಹೊರಗೆ ನಿಂತು ಕೇಳ್ಬೇಕವ ಮೊದಲು. ಅಯ್ಯೇ, ನಾವು ಅವೆಲ್ಲ ಕೇಳೋದು ಪೀಳೋದು ಮಾಡಲ್ ತಗೋರಿ. ಹ್ಞೂ, ನಾವು ಹಂಗ ಬಂದ್ಬಿಡ್ತೀವ್ರಿ. ಗಿರ್ಜಿ ನಮ್ಮ ಮನೆಗೆ ಹಂಗ ಬರ್ತಾಳ್ರಿ. ಅಯ್ಯ, ಭಾರಿ ಆತ್ ಬಿಡ್ರಿ. ಅಲ್ಲ, ನೀವು ಯಾರಂತ ಗೊತ್ತಾಗಿಲ್ರಿ ನಂಗೆ. ಹೌದನಾ? ತಡಿ ಒಂದಿಟ್ಟು. ಗಿರ್ಜಿ, ಏ ಗಿರ್ಜಿ, ಬಾರ ಇಲ್ಲಿ. ಯಾವಾಗ ನೋಡಿದ್ರೆ ಗಿರ್ಜಿ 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 ಒದರ್ತಾಳ ನೋಡವ ಯವ್ವ ಯವ್ವ ತಾಯಿ. ಅಲ್ಲ, ಇದ್ರ ಬಾಯಿ ಐತಿ ಏನು ಬೊಂಬಾಯಿ ಐತಿ ಅನ್ಬೇಕು, ಯಾವತ್ತು ಒದ್ರಾಗ ಇರ್ತೈತಿ ನೋಡಿ ಹೆಂಗಸ. ಏನೇನ ಮಾಡಸ್ ಹೆಂಗಸ ಅತ್ತಾಗ ಏನ್ ನೋಡಕತ್ತಿ? ಇತ್ತಾಗ ತಿರುಗಿತ್ತಾಗ. ಎದಕ್ ರೀ ಅತ್ತಿ, ಎದಕ್ ಮತ್ತೆ ಎದಕ್ ಕರೆದ್ರಿ? ಏನ್ ಕಡಿಮೆ ಬಿದ್ದಿತ್ತು ಹೇಳ್ರಿ ಈಗ. ಯವ್ವ ನಮ್ಮವ್ವ, ನನಗೇನು ಕಡಿಮೆ ಬಿದ್ದಿಲ್ಲವ ಯವ್ವ. ಕಲ್ ಯಾವಾಕೀಗ ಕಡಿಮೆ ಬಿದ್ದಿತ್ತ ಬಂದಾಳ ನೋಡಲ್ಲಿಗ. ದನದ ಕೊಂಡಡಿಗೆ ಹೆಂಗ ನುಗ್ಗುತ್ತವಲ್ಲ ದನಗಳು, ಹಂಗ ಬಂದಾಳ ನೋಡು ಗಿರ್ಜಿ ಗಿರ್ಜಿ ಅಂತ ಹೇಳಿ ಹೊಯ್ಕೋತ. ಅಯ್ಯಯ್ಯ ಚಂದ್ರಿ ನೀ ಏನ? ಹಾ, ಬಾ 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 ಕುಂದ್ರ ಬಾ. ಅಲ್ಲ, ಯಾಕ ನಮ್ಮ ಮನೆ ಕಡೆ ಬಂದ್ಬಿಟ್ಟಿಯಲ್ಲ ಇವತ್ತ? ಅಯ್ಯ, ನಿಮ್ಮ ಸಣ್ಣವನ ಮನೆಗೆ ಹೋಗಿದ್ನಾ ಮತ್ತ, ಅದಕ್ಕೆ ಹಂಗ ಹೋ ಈ ಕಡೆ ಹೊಂಟಿದ್ನಲ್ಲ, ಏನ್ ಮಾಡಕತ್ತೀವ ಅಂತ ಹೇಳಿ ನೋಡಿ ಹೋದ್ರೈತೆ ಬಂದೆ. ಭಾಳ ದಿನ ಆಗಿತ್ತಲ್ಲ ಮತ್ತೆ ನಿಮ್ಮ ಮನೆಗೆ ಬಂದಿದ್ದಿಲ್ಲ, ಮಾತಾಡ್ಸಿದ್ದಿಲ್ಲಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾಯ್ತ ಬಂದೆ ನೋಡುವ ಹಂಗ. ಹ್ಮ್, ಹೌದನ? ನಮ್ಮ ಸಣ್ಣವನ ಮನೆಗೆ ಹೋಗಿದ್ದಾನ ಮತ್ತ? ಹ್ಮ್, ಎದಕ್ಕೆ ಹೋಗಿದ್ವಾ ನಮ್ಮ ಸಣ್ಣವನ ಮನೆಗೆ? ಏನು ಕೆಲಸ ಇತ್ತು? ಅಯ್ಯ, ಕೂಲಿಗೆ ಹೋಗಿದ್ನಲ್ಲ, ಅದಕ್ಕೆ ಕೂಲಿ ರೊಕ್ಕ ಇಸ್ಕೊಂಬಂದ್ರೈತೆ ಹೋಗಿದ್ದೆ ಯವ್ವ. ಮತ್ತೆ ಅದಕ್ಕೆ ನಿಮ್ಮ ಸಣ್ಣವನ ಮನೆಗೆ ನಾನು ಹಂಗ ಹೊಂಟಿದ್ನಲ್ಲ, ಮಾತಾಡ್ಸಿ ಹೋದ್ರೈತೆ ಬಂದೆ. ಅಲ್ಲ ಗಿರ್ಜಿ, ಯಾರ ಈ ಮುದುಕಿ ಹೆಂಗಾರ ಮಾತಾಡ್ತಿತ್ತಲ್ಲ ಬಾಯಿ ಬಂದಂಗ? ಏವ್ವ ಗಪ್ಪ ಯವ್ವ ತಾಯಿ, ನೀ ಏನ್ ಜೋರ ಉದುರ್ತಲ್ಲ? ನಮ್ಮ ಅತ್ತಾಳ ಏವಾಕಿ ನಮ್ಮ ಅತ್ತಿ. ಅಯ್ಯವ್ವ, ನಿಮ್ಮ ಅತ್ತಾಳ ಆಕಿ? ಹ್ಞೂನ ಯವ್ವ, ನಮ್ಮ ಅತ್ತಿನ ಹೇಳ, ಅದಕ್ಕೆ ಕೇಳಾಕತ್ತಾಳಕಿ ಯಾಕಕಿ ಹಂಗೆ ಬಂದಾಳ ಅಂತ ಹೇಳಿ. ಅಲ್ಲ ರೇ ಚಂದ್ರಿ, ನಾವಿದ್ದಾಗ ಹೆಂಗಾರ ನಡಿತೈತಿ, ನಮ್ಮ ಅತ್ತಿದ್ದಾಗ ಕೇಳಿ ಮಾಡಿ ಬಾರ ಅಯ್ಯವ್ವ, ಇಲ್ಲಂದ್ರ ಹೊಯ್ಕೋತ್ ಕೊಡ್ತಾಳಕಿ ಅದ ಬೆಳತನ. ಏಯವ್ವ ತೆಗಿ ಯವ್ವ ತೆಗಿ. ಅಲ್ಲ, ಇದೇನು ಪ್ಯಾಟ್ ಏನಿದು, ಒಳ ಬರ್ಲೇನ್ರಿ ಅಂತ ಹೇಳಿ ಕೇಳಿ ಬರ್ಲಾಕ. ಅಲ್ಲ, ನಮ್ಮ ಮನೆ ಬಂದಾಗ ನೀವು ಹಂಗ ಬರ್ತಿಲ್ಲ, ನಾನು ಹಂಗ ಬಂದೆವ ಸಹಜ. ಏನೇನು ನಿಮ್ಮ ಮನೆಗೆ ನೀವು ಒತ್ಕೊಂಡು ಹೋಗ್ತೀನಿ ನಾನು ಏನಾರ ನಾ ಏನು? ಅಲ್ಲ, ಕಡು ಮಾಡೋಕ್ ಬಂದವ್ರಂಗೆ ಮಾಡ್ತಾಳವ ನಿಮ್ಮ ಅತ್ತಿ. ಬಾರಿ ಆಳ್ಬಿಡುವ ನಿಮ್ಮ ಅತ್ತಿ. ಏನ ಇಬ್ರು ಅಲ್ಲ ಗುಜು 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 ಮಾಡಕತ್ತಿರಲ್ಲ? ಹಾ, ಯಾರ ಗಿರ್ಜಿಗೆ? ಅಯ್ಯ ಅತ್ತಿ ಯಾರಿಲ್ಲ ತಗೋರಿ. ಆ ನಾವು ಆ ಓಣ್ಯಾಗಿದ್ವಲ್ಲ, ಆ ಓಣ್ಯಾನ ಕ್ಯಾಳ್ರಕಿ ನಮ್ಮ ಗೆಳತಾಳ ರೀ ಚಂದ್ರಿ ಅಂತ ಹೇಳಿ ಕಿಶಿಂದ್ರಿ. ನಮ್ಮ ಸಣ್ಣವ್ರ ಮನೆಗೆ ಹೋಗಿದ್ಲತ್ತ ಕೂಲಿ ಇಸ್ಕೊಳಕ, ಅದಕ್ಕೆ ಈ ಕಡೆ ಹೊಂಟಿದ್ಲಲ್ಲ ಬಂದಾಳ್ರಿ ಮಾತಾಡ್ಸಕ್ ಸುಮ್ಮ ಹಂಗ. ಭಾಳ ದಿನ ಆಗಿತ್ತಲ್ಲ ನಮ್ಮ ಮನೆಗೆ ಬಂದಿದ್ದಿಲ್ಲ, ಬಂದಾಳ್ರಿ. ಅಯ್ಯ ಹೌದನ? ಮತ್ತೆ ಎಲ್ಲಿ ಇದೇನ ಅದೇನ ಬಿರೆಡು ಬಿಸ್ಕೆಟು ಹಣ್ಣು ಏನು ತಂದೆ ಇಲ್ಲ ಆಕಿ ಮಾತಾಡ್ಸ್ಲಕ್ ಮತ್ತೆ? ಅಯ್ಯ ಅತ್ತಿ ಅಲ್ಲ ಅವೆಲ್ಲ ಯಾಕೆ ತರ್ತಾರೆ? ಅಯ್ಯ ಮತ್ತೆ ಭಾಳ ದಿನ ಆಗ್ಯದ ಮಾತಾಡ್ಸಕ್ ಬಂದಿಲ್ಲ, ಮಾತಾಡ್ಸಕ್ ಬಂದೀನಿ ಅಂತ ಹೇಳ್ತಾಳ. ಅಲ್ಲ ಯಾರನ್ನ ಮಾತಾಡ್ಸಕ್ ಬರೋರ್ಗೆ ಹಂಗ ಬರ್ತಾರನ ಮತ್ತೆ? ಕೈಯಾಗ ಏನಾರ ಹಿಡ್ಕೊಂಡ್ ಬರ್ತಾರ ಬಾ ಕೈ ಚೀಲ ಗಿಚಲ. ಮತ್ತೆ ಹಿಂಗ ಬಂದಾಳಲ್ಲ ದಿಮಾಕ್ ಮಾಡ್ಕೋತ ಸೋಗ್ ಮಾಡ್ಕೋತ. ಅದೇನ ಯಾವತ್ತು ಚಸ್ಮಾ ಚಸ್ಮಾ ಹಾಕೊಂಡು ಜುಟ್ಲ ಹಾಕೊಂಡು ಹಾ ಅಲ್ಲ ಎಷ್ಟು ಸೋಗ್ ಮಾಡ್ತಾವಡಿಕೆ ಸೋಗ್ಲಾಡಿ. ಹಾ ಸೋಗ್ ಮಾಡೋದಟ್ಟ ಅನೇಕಿಂದು ಒಟ್ಟು. ಯವ್ವ ಗಿರಿಜಿ ಏನ ಯವ್ವ ನಿಮ್ಮ ಅತ್ತಿ? ಅಲ್ಲ ನಿಮ್ಮ ಅತ್ತಿ ನನ್ನ ಬಾಯಿ ಐತಿ ಬೊಂಬಾಯಿ ಐತಿ ಎಟ್ರ ಮಾತಾಡ್ತಾಳ ಅನ್ಬೇಕಿಗೆ. ಹಾ ಅಲ್ಲ ನಾ ಏನಾರ ಮಾಡ್ತೀನಿ ಏನಾರ ಬಿಡ್ತೀನಿ, ತಾಯಿ ಏನಾರ ಕೊಟ್ಟಂದ್ ಕೊಟ್ಟಾತನ ಮತ್ತ ಚಲೋ ಬಿಡುವ ನಿಮ್ಮ ಅತ್ತಿ. ಅಯ್ಯ ಗಿರ್ಜಿ ನಮ್ಮ ಅತ್ತಿ ಜರ ಹಂಗ ತಗೋ, ಆಕೆ ಎಲ್ಲಾರ್ಗು ಹಂಗ ಅಂತಾಳ, ಅದೇನ್ ತಲೆಗೆ ಇಟ್ಕೋಬಾರ್ದು ತಗೋ. ಹ್ಮ್ ಬಾ ಒಳಗ್ ಬಾ. ನೋಡಿಕಿನ ಮೈಯನ್ ತಿಂಡಿ ಅಲ್ಲ ದೇವ್ ಕೂತಂಗ ಇಲ್ಲ ಕೂತೀನಿ. ಹಾ ಮನೆಗೆ ಒಬ್ರು ಹೋಗೋರಿಲ್ಲ ಒಬ್ರು ಬರೋರಿಲ್ಲ ಮಾತಾಡ್ಸೋರಿಲ್ಲ ಅಂತ ಹೇಳಿ ನಾ ಅನ್ಕೊಂಡು ಕೂತ್ರ ಬಂದಾಗೆ ಒಳಗೆ ಕರ್ಕೊಂಡು ಹೋಗ್ತಾಳತ್ ನೋಡಿಕೆ ಮತ್ತೆ ಎಟ್ಟಿದ್ರಬೇಕಿ ತಿಂಡಿ. ಹಾ ಏ ತಂಗಿ ಬಾರ ಇಲ್ಲಿ, ಬಾ ಇಲ್ಲಿ ಕುಂದ್ರ ಬಾ, ಒಳಗೆ ನುಕ್ಕಿ ಇಲ್ಲ ಬಾ ಇಲ್ಲಿ ಕುಂದ್ರ ಬಾ. ಅತ್ತಿ ಇಲ್ಲ ತಗೋರಕಿ ಒಳಗ ಬರ್ತಾಳ, ನೀವು ಕುಂದ್ರಿ ಸುಮ್ಮ. ಯಾಕ ನಾ ಮಾತಾಡಿದ್ರೆ ನಿಂದ ಏನಾರ ಗೊತ್ತಾಕತ್ತೇನ ಬಣ್ಣ ಮತ್ತ? ಅದಕ್ಕೆ ಬೇಡ ಅನ್ನಕತ್ತೇನ ಮತ್ತ? ಯವ್ವ ಏನ್ ಕರಂಬತ್ತ ಯವ್ವ ನಂದಿಕಿನ್ ಜೋಡಿ. ಅಲ್ಲ ಹಿಂಗಂದ್ರ ಹಂಗಂತಾಳ, ಹಂಗಂದ್ರ ಹಿಂಗಂತಾಳ ಅಲ್ಲಿಗೆ. ಹ್ಞೂ ಆತ್ ತಗೋರಿ ಚಂದ್ರಿ, ಬಾ ಇಲ್ಲ ಕುಂದ್ರ ಬಾ, ಕೂತ್ಕೇಶಿಂದ್ರ ಮಾತಾಡ ಯವ್ವ ತಾಯಿಗೆ ಸಮಾಧಾನ ಆಗ್ಲಿ ಬಾ. ಅದ ಹತ್ತೀನಿ ಮತ್ತ. ಅಲ್ಲ ಬಂದವ್ರಿಗೆಲ್ಲ ಒಳಗೆ ಕರ್ಕೊಂಡು ಹೋಗಿ ಅಂದ್ರ ಮತ್ತೆ ಏನೋ ಇದ್ದಿರ್ಬೇಕು ಮತ್ತೆ, ಅದಕ್ಕೆ ಕರ್ಕೊಂಡು ಹೋಗಿ, ಇಲ್ಲಾಂದ್ರೆ ಇಲ್ಲೇ ಕುಂದ್ರಿಸಿ ಮಾತಾಡಲ್ಲ. ಆತ ಆತ್ ತಗೋರಿ, ಇಲ್ಲೇ ಕುಂದ್ರಿಸಿ ಮಾತಾಡ್ತೀನಿ, ಮಾತಾಡ್ತಾಳ. ಏ ಯವ್ವ ಏನ್ ಬರಿಕಾಳ ಯಾವಕಿ? ಅಲ್ಲೋ ಗಿರ್ಜಿನ ಬರಿಕಂತಿದ್ದೆ, ಗಿರ್ಜಿ ಅತ್ತ ಯಾಕಿನ್ಕಿತ ಬರಿಕಾಳ ಅದಕ್ಕೆ. ಮತ್ತೇನು ಮಾ ಚಂದ್ರಿ? ಹ್ಞೂ ಅಲ್ಲ ಕೂಲಿಗೆ ಹೋಗಿದ್ದೆ ಅಂದಲ್ಲ, ಏನು ಮಾಡೋದಿತ್ತವ ಕೆಲಸ ನಮ್ಮ ಸಡವನ್ ಹೊಲ್ದಾಗ? ಅಯ್ಯ ಟಮಾಟನ್ ಹರಿಲಾಕ ಹೋಗಿದ್ದು ಬಿಡುವ ಯವ್ವ. ಹ್ಞೂ ಏನೋ ಯವ್ವ ಟೊಮೆಟೊ ನಿಮ್ಮ ಈಕಿನ ಹೊಲ್ದಾಗ ಸಣ್ಣವನ್ ಹೊಲ್ದಾಗ ರಾಶಿ ರಾಶಿ ಇದ್ದಾವ ನೋಡ್ಲಿ ಯವ್ವ ತಾಯಿ ಟೊಮೆಟೊನ. ಹಾಂ ಯವ್ವೋ ಬ್ಯಾಡವಾ ಅದೇನು ಕತಿ. ಹಾಂ ಅಯ್ಯ ಹೌದನ್ ತಂಗಿ, ಆಸ್ ಟೊಮೆಟೊ ಆಗ್ಯಾವನ ಸಣ್ಣವನ್ ಹೊಲ್ದಾಗ? ಭಾರಿ ಬಿಡುವ ಅಂದ್ರ. ಹ್ಞೂ ಪಗಾರ ಎಟ್ಟು ಕೊಡ್ತಾರವ ಮತ್ತೆ ನಿಮಗೆ? ಏ ಒಂದು ಮುನ್ನೂರು ನಾಲ್ಕುನೂರು ಕೊಡ್ತಾರೆ ನೋಡ್ರಿ, ನಾಲ್ಕುನೂರು ರೂಪಾಯಿ ಕೊಡ್ತಾರ. ಮತ್ತತ್ರ ಒಂದು ಟೈಮ್ ಚಾ ನಾಷ್ಟ ಕೊಡ್ತಾರ್ರಿ. ಹಂಗ ಒಬ್ಬೊಬ್ರು ಕೊಡ್ತಾರ ಒಬ್ಬೊಬ್ರು ಕೊಡಂಗಿಲ್ಲ ಹಂಗಾರಿ. ಏ ಹೌದನ, ಪಾಡ ಬಿಡು ಮತ್ತೆ. ಹ್ಞೂ ಮತ್ತೆ ಎಟ್ಟಕ್ಕೆ ಹೋಗ್ತೀರಿ? ಏ ಮನೆ ಒಂದು ಹತ್ತು ಗಂಟೆಗೆ ಬಿಡ್ತೀವಿ ರೀ ಮುಂಜಾನೆ. ಹೊಲ ದೂರ ಇತ್ತು ಅಂದ್ರೆ ಒಂದು ಒಂದು ಗಂಟೆ ಎರಡು ಗಂಟೆ ಹಾಕವ್ರಿ. ಸಮೀಪ ಇದ್ದು ಅಂದ್ರೆ ಒಂದು ಗಂಟೆ ಅರ್ಧ ಗಂಟೆನಾಗ ಹೋಗ್ತೀವಿ ರೀ. ಮತ್ತು ಭಾಳ ದೂರ ಇದ್ದವು ಮತ್ತು ಹೋಗಾಕ ರೋಡ್ ಇತ್ತಂದ್ರೆ ಏನು ಟಮ್ ಟಮಿ ಹೇಳ್ತೀವಿ ರೀ, ಟಮ್ ಟಮಿ ಅದ್ರ ಕರ್ಕೊಂಡು ಹೋಗ್ತಾರ್ರಿ, ಇಲ್ಲಂದ್ರೆ ನಡ್ಕೊಂಡು ಹೋಗ್ತೀವಿ ರೀ ಸಮೀಪ ಇದ್ದವಕ್ಕ. ಏ ಯವ್ವ ಹ್ಞೂ ಭಾರಿ ಚಲೋ ಬಿಡುವ ಅಗ್ದಿ. ಮತ್ತು ಬರೋದು ಬರೋದು ಐದು ಗಂಟೆ ಬಿಟ್ಟು ಬಿಡ್ತೀವಿ ರೀ ಹೊಲದ್ಲಿತ್ತ. ಐದು ಗಂಟೆ ಮ್ಯಾಗ ಒಂದು ನಿಮಿಷ ಮಾಡಲ್ಲ ನೋಡ್ರಿ ಕೆಲಸ ನಾವೇನು. ಯವ್ವ ಹ್ಞೂ ಹೌದನ ಮತ್ತೆ? ಅಲ್ಲ ಮತ್ತೆ ಐದು ಗಂಟೆ ಆಗ್ಯದ ನಿಮ್ಗೆ ಹೆಂಗೆ ಗೊತ್ತಾಕೈತಿ?
ಅಯ್ಯ ಇವಾಗೇನ್ರಿ ಮನಾರ ಎಲ್ಲರ ಬಲ್ಲಿ ಒಂದೊಂದು ಫೋನ್ ಅವ ರೀ. ಫೋನ್ ನೋಡ್ತಾರ್ರಿ ಮಂದಿ, ಫೋನ್ ನೋಡ್ತಾರ. ಐದಾತಿಲ್ರಿ ಬಿಟ್ಟು ಬಿಡದ್ರಿ. ಕೈಯಾನ್ ಕುರುಪಿ ಕುಡುಗೋಲ ಅಲ್ಲೇ ಬಿಟ್ಟು ಬಿಡೋದು, ಎದ್ದು ಬಿಡದ್ರಿ, ಎದ್ದು ಬರದಾರಿ ಸೀದಾ. ಏನು ಕೆಲಸ ಮಾಡಲ್ರಿ ಐದು ಗಂಟೆ ಮೇಲೆ ನಾವು. ಅವ್ವಾ ಹ್ಞೂ ಭಾರಿ ಆತು ಬಿಡುವ ಅಂದ್ರೆ ಭಾರಿ ಚಲೋ ಆತು ನೋಡುವ ಇದು ಕೆಲಸ. ಅಲ್ಲ ಮುಂಜಾನೆ ಹತ್ತಕ್ಕೂ ಮನೆ ಬಿಡ್ತೀರಿ, ಮತ್ತು ಹೊಳ್ಳಿ ಐದಕ್ಕೆ ಹೊಲ ಬಿಡ್ತೀರಿ. ಎಟ್ಟರ ಮಯವ ತಾಯಿ ನಿಮ್ಮದ. ಹಾಂ ಆಡ್ಕೋತ ಹೋಗಿ ಆಡ್ಕೋತ ಬಂದು ನಾಲ್ಕುನೂರು ರೂಪಾಯಿ ತುತ್ತೀರಾ ಮತ್ತೆ ನೀವು. ಭಾರಿ ಬಿಡುವ ನಿಮ್ದ. ಹ್ಞೂ ಅಂದಂಗೆ ಎಲ್ಲರೂ ಫೋನ್ ತರ್ತಾರ ಮತ್ತೆ ಹೊಲಕ್ಕೆ? ಅಯ್ಯ ಹೌದ್ರಿ ಅವ. ಅಲ್ಲ ಮತ್ತೆ ಫೋನ್ ಇಲ್ಲ ಅಂದ್ರೆ ಮತ್ತೆ ಹೊಲ್ದಾಗ ಹೆಂಗೆ ಮನ್ಸು ಬರ್ತೈತ್ರಿ? ಅಲ್ಲ ನಾವು ಮಾತಾಡ್ಕೊತ ಕೂತ್ವಿ ಅಂದ್ರೆ ಕೆಲಸ ಆಗಲ್ಲ ಮಾತಾಡ್ಬೇಡ್ರಿ ಅಂತಾರೆ. ಅದಕ್ಕೆ ಫೋನ್ ಹಿಡ್ಕೊಳ್ಳೋದ್ರಿ, ಮತ್ತೇನಂದ್ರೆ ಮಾತಾಡ್ಕೊಂಡು ಇದು ಮಾಡೋದ್ರಿ ಮತ್ತೆ. ಅಲ್ಲ ತಂಗಿ, ಮತ್ತೆ ನೀವು ಫೋನಾಗ ಮಾತಾಡ್ಕೊಂಡು ಕೂತ್ರೆ ಕೆಲಸ ಹೆಂಗೆ ಮಾಡ್ತೀರಿ ನೀವು? ಅಯ್ಯಯ್ಯ ಅವರ ಅದೇ ನೀನು ಫೋನಿನ ನಾವೇನು ಕೈಯಾಗ ಹಿಡ್ಕೊಂಡು ಮಾತಾಡ್ತೀವನ್ರಿ? ಸ್ಪೀಕರ್ ಹಾಕ್ತೀವ್ರಿ, ಹಾಕಿಸಿಂದ್ರ ಸುಮ್ಮ ಮಾತಾಡ್ಕೊಳತ್ತ ಹಂಗೆ ಕೆಲಸ ಮಾಡ್ಕೊತ ಹೋಗ್ತೀವ್ರಿ. ಯವ್ವ ಹ್ಞೂ ಭಾರಿ ಅದು ಬಿಡುವ ಅಂದ್ರೆ ಹಂಗೂ ಮಾಡ್ಬೋದನ ಮತ್ತೆ? ಕೈಯಾಗ ಹಿಡ್ಕೊಳ್ಳಾರ್ದ ಮಾತಾಡಕ್ ಬರ್ತೈತೆ ಅಂದ್ರ? ಹ್ಞೂ ರೀ ಅವರ ಬರ್ತೈತ್ರಿ, ಎಲ್ಲ ಬರ್ತೈತ್ರಿ. ಹಾಂ ಮತ್ತೆ ನಿಮ್ಮಲ್ಲ ಐತೆ ಕೊಡ್ರಿ, ತೋರಿಸ್ತೀನಿ ಹೆಂಗಂತ ಹೇಳ್ಕಿಸಿಂದ್ರ. ಅಯ್ಯ ಇಲ್ಲ ಬಿಡುವ ಯವ್ವ, ಈಗೇನು ಫೋನ್ ಇಲ್ಲ, ನಾನು ಅದೇ ಹೇಳ್ತೀನಿ, ಇವತ್ತು ಫೋನ್ ಹೇಳ್ತೀನಿ ನನ್ನ ಮಗನಿಗೆ ಹೇಳ್ತೀನಿ, ತೋತೀನಿ ನಾನು ಫೋನ್. ಹ್ಞೂ ಯವ್ವ ನೀವು ಬೇಕೆ ಕಡಿಮೆ ಇದ್ದಿದ್ದು ನೋಡವ್ವ ಚಂದ್ರವ್ವ, ಈಕೆ ಹೇಳಕ್ಕ ಆತಲ್ಲಿ ಹೇಳ್ದಲ್ಲಿ ಮುಗೀತು ತಗೋ. ಹಾಂ ನೋಡು ನೋಡ ನೋಡು. ಹಾಂ ಅಲ್ಲ ನಿನಗೆ ಹೇಳ್ತೀನಿ ನೋಡುವ, ಎಷ್ಟು ಭಾರಿ ಮಾತಾಡ್ತಾಳ. ಅಲ್ಲ ತಂಗಿ ನೀನ ಹೇಳು, ಊರಾಗ ಎಲ್ಲರ ಬಲ್ಲಿ ಒಂದೊಂದು ಫೋನ್ ಐತಿ, ಮತ್ತು ನನಗೊಂದು ಫೋನ್ ಬೇಡನವ? ಹಾಂ ಅಯ್ಯೇ ಫೋನ್ ಇಲ್ಲ ಅಂದ್ರೆ ನಿಮ್ಮಲ್ಲಿ? ಹ್ಞೂ ಅಯ್ಯ ಗಿರ್ಜಿ ಇರ್ಲಕ್ ತಗೋಲ್ಲ, ಕೊಡಿಸು ಒಂದು ಫೋನ್. ಅಲ್ಲ ಪಾಪ ಅವರು ಯಾರು ಜೋಡಿ ಮಾತಾಡ್ಬೇಕು ಮಾಡ್ಬೇಕಂದ್ರೆ ನಿನಗ ಕೇಳ್ಬೇಕಾಕೈತಲ್ಲ ಮತ್ತೆ, ಕೊಡ್ಸು ಕೊಡ್ಸು. ಯವ್ವ ನನ್ನಂತಕ್ಕೆ ಏನು ರೊಕ್ಕಿಲ್ವ ಯವ್ವ, ನಾ ಹೇಳ್ಬಿಟ್ಟಿನಿ. ಹ್ಞೂ ನಿಮ್ಮ ಮಗ ಬಲ ನೀವು ಬಲ, ಇಸ್ಕೊಂಡ್ರೆ ಇಸ್ಕೋರಿ, ಬಿಟ್ರೆ ಬಿಡ್ರಿ, ಏನಾರ ಮಾಡ್ಕೋರಿ ಅಂತ ಹೇಳಿನ್ವ. ಏ ಹೌದನ, ಆತ ತೋರ್ಬಾ ಯವ್ವ. ಹ್ಞೂ ಅಯ್ಯ ತಂಗಿ ಬಿಡು, ಹ್ಞೂ ಅದೆಲ್ಲ ನಾನು ನೋಡ್ತೀನಿ. ಅಲ್ಲ ತಂಗಿ, ಟಮಾಟೆ ಹಣ್ಣು ಹರಿಲಕ್ಕೆ ಹೋಗ್ತೀರಂತಿರಲ್ಲ, ಮತ್ತು ಬರುವಾಗ ಒಂದು ಬುಟ್ಟಿ ನಿಮಗೆ ಟಮಾಟೆ ಹಣ್ಣು ಅದು ಕೊಡ್ತಾರೆ ಮತ್ತೆ ಮನೆಗೆ ಒಯ್ಲಕ್ಕ? ಏ ಓ ರಗಡ್ ಕೊಡ್ತಾರೆ ರೀ ಅವರ, ಮನಾರ್ ಕೊಡ್ತಾರೆ ನೋಡ್ರಿ ಅವ್ರೇನು. ಹ್ಞೂ ಟಮಾಟೆ ಹಣ್ಣು ಹರಕ್ಕೆ ಹೋದ್ರ ಟಮಾಟೆ ಹಣ್ಣು ಕೊಡ್ತಾರ, ಬದ್ನಿಕಾಯಿ ಹರಕ್ಕೆ ಹೋದ್ರ ಬದ್ನಿಕಾಯಿ ಕೊಡ್ತಾರ, ಮೆಣಸಿನ್ಕಾಯಿ ಹರಿಲಕ್ಕೆ ಹೋದ್ರೆ ಮೆಣಸಿನ್ಕಾಯಿ ಕೊಡ್ತಾರ. ಹಾಂ ಕೊಡ್ತಾರೆ ರೀ ಬರುವಾಗ. ಹ್ಞೂ ಚಲೋ ಬಿಡುವ ಅಂದ್ರೆ ಅಂದ್ರೆ ಮತ್ತೆ ಒಂದು ಕಾಯಿಪಲ್ಲಾರ ಉಳಿತದಲ್ಲ ನಿಮಗೆ ಅದ್ರ ಜೊತೆ ಕೂಲಿ ಜೊತೆ. ಹಾಂ ಅಯ್ಯ ಉಳಿತದ ಉಳಿತದ ವ್ಯವಹಾರ. ಹಾಂ ಅದಕ್ಕಂತ ಹೋಗ್ತೀವ್ರಿ ಮತ್ತೆ ನಾವು, ಇಲ್ಲಂದ್ರೆ ಯಾಕೆ ಹೋಗ್ತೀವಿ ಹೇಳ್ರಿ. ಹಾಂ ಹಾಂ ಚಲೋ ಅದ್ ಬಿಡುವ ಅಂದ್ರೆ. ಹ್ಞೂ ಅಂದ್ರೆ ಚಲೋ ಆಗದೆ ಮತ್ತೆ ಅವ್ರು ಸಣ್ಣ ಒಂದು ಟಮಾಟೆ ಅಂದ್ರೆ. ಇವು ಅದೇನು ಕೇಳ್ತೀರಿ ಬಿಡ್ರಿ, ಮನಾರ್ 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 ಆಗ್ಯದ ನೋಡ್ರಿ ಈ ಸಲ ಹತ್ರ, ಏನು ಕೇಳಬಾರ್ದು, ಅಟ್ ರಗಡ್ ರಗಡ್ ಆಗ್ಯಾವ. ಹಾಂ ಏನು ಹೇಳ್ತಾರಲ್ಲ ಅದಕ್ಕೆ ಎಲ್ಲರೂ, ಅಯ್ಯ ಶಣಮ್ಮ ಒಂದು ಮೊಮ್ಮಗ ಮೊಮ್ಮಗಳು ಬರಕತ್ತಾಳ, ಅದಕ್ಕೆ ಮತ್ತೆ ಈ ಸಲ ಅಟ್ಟು ಬೆಳ್ದ ತಗೋತಾನಕತ್ತಿರವ ಎಲ್ಲ ಊರ್ ಮಂದಿನ ಅದ ಮಾತಾಡಕತ್ತಾರ ನೋಡು. ಅಯ್ಯಯ್ಯ ಹೌದನ? ಹ್ಞೂ ಇನ್ನ ಎಲ್ಲೈತೆ ಅದು ಹುಟ್ಟದು, ಅಗಳಿಕೆ ಆ ಪರಿ ಹೊಗಳಕದ್ ಬಿಟ್ರನ ಅದಕ್ಕೆ? ಅಯ್ಯಯ್ಯ ಸುಬ್ಬಿ, ಅಲ್ಲ ಅವ್ರು ಯಾರಿಗೆ ಹೊಗಳಿದ್ರೆ ನಿನಗೆ ಯಾಕೆ ಅಂತ ಪರಿ ಉರಿಲಕತ್ತೈತಿ? ಹಾ ಅಲ್ಲ ಏನೋ ಹೇಳಿ ತಗೋ ಮತ್ತ, ಮತ್ತೆ ಆಟ ಬೆಳಿಲಕತ್ತೈತಿ ಅದಕ್ಕೆ ಹೇಳಿರ್ಬೇಕು ಮತ್ತೆ, ನಿನಗೆ ಎಷ್ಟು ತಿಂಡಿ ಹೊಂಟದ್ ನೋಡು. ಅತ್ತಿ ನಿಮಗೆ ಅವೇನು ಗೊತ್ತಾಗಲ್ಲ, ಸುಮ್ಮಿರ್ರಿ ನೀವು. ಅಯ್ಯೇ ನನಗೆಲ್ಲ ಗೊತ್ತೈತಿ ತಗೋರವ್ವ, ನೀ ಏನು ಹೇಳಕ್ ಬರ್ಬೇಡಿ, ನನಗ ಗೊತ್ತಿಲ್ಲ ನನಗ, ನಿನಗೇನು ಗೊತ್ತೈತಿ ಮಣ್ಣು ಸುಡುಗಾಡ. ಹಾಂ ಅಲ್ಲ ಗಿರ್ಜಿ, ಅಂದಂಗ ಎಲ್ಲಿ ರಾಜ ಕಾಣಲ್ಲ ಆಳ ಏನು ಗಂಡ ಮನೆಗೆ ಹೋದ್ಲ? ಅಯ್ಯ ಇಲ್ಲೇ ಅಳ, ಆಕಿ ಎಲ್ಲಿಗೆ ಹೋಗ್ಕಳ? ಇಲ್ಲೇ ಅಳ ಒಳಗಳ ಅಡಿಗೆ ಮನ್ಯಾಗ. ಹ್ಞೂನವ ತಂಗಿ, ಅಡಿಗೆ ಮನ್ಯಾಗ ಇರ್ತಾಳ ಆಕಿ. ಆಕಿ ಇಪ್ಪತ್ನಾಲ್ಕು ಗಂಟೆ ಅಡಿಗೆ ಮನೆಗೆ ಇರ್ತಾಳ. ಅದು ಏನು ಅಡಿಗೆ ಮಾಡ್ತಾಳ ಗೊತ್ತಿಲ್ಲ ನೋಡುವ ಯವ್ವ. ಹಾಂ ಆತಿ, ಆಕಿ ಏನಾರ ಕೆಲಸ ಮಾಡ್ತಿರ್ತಾಳ ತಗೋರಿ, ನಿಮ್ಗೆ ಯಾಕೆ ಬೇಕ್ರಿ ಅದು? ಏ ಏ ಸೋಗ್ಲಾಡಿ ಸುಮ್ ಕುಂದ್ರು ಬಂದಾಳ ಇಲ್ಲಿ. ತಂಗಿನ ವಹಿಸ್ಕೊಂಡು ಎಷ್ಟು ಜಲ್ದಿ ಬರ್ತಾಳು. ಹಾಂ, ಏನು ದೊಡ್ಡ ಕೆಲಸ ಮಾಡ್ತಾಳ ತಂಗಿ. ಯಾವತ್ತು ನೋಡಿದ್ರು ಮೂರೊತ್ತು ಅಡಿಗೆ ಮನೆಗೆ ಇರ್ತಾಳೆ, ಅಡಿಗೆ ಮನೆಗೆ ಇರ್ತಾಳೆ. ಅಲ್ಲ ಅಲ್ಲೇ ಒಂದು ಚಾಪಿಗೆ ಪೆಟ್ಟಿ ಬಿಟ್ಟಿಯೇನು ಮಕ್ಕೊಳಕ್ಕೆ ಹಾಸ್ಕೊಂಡು ಮಕ್ಕೊಳಕ್ ಮತ್ತೆ? ಹೌದು ಹೌದು ತೋರಿ, ಅದೊಂದು ಕಡಿಮೆ ಐತಿ, ಮಾಡ್ತೀನಿ. ಯವ್ವ ಬಿಡುವ ಯವ್ವ, ನಾ ಬಂದಿದ್ದ ಮರ್ತ್ ನೋಡು. ಅಲ್ಲ ಗಿರ್ಜಿ, ನಿಮ್ಮ ಅಣ್ಣನ ಮಗಳಿಗೆ ಕುಬ್ಸ ಮಾಡ್ತಾರತ್ತಲ್ಲ ಮತ್ತೆ ಓಕೆ ನೀನು? ಯವ್ವ ನಾ ಯಾಕೆ ಹೋಲೆವ್ವ, ನನಗೇನು ಕರ್ದಾರ ಬಂದ್ ಕಿಶಿಂದ್ರ? ಹ್ಞೂ, ಕುಬ್ಸ ಯಾಕೆ ಮಾಡ್ಕೊಳಕ, ಏನ್ಯಾಕೆ ಮಾಡ್ಕೊಳಕ, ನನಗೇನು ಮಾಡೋದೈತಿ? ಹ್ಞೂ ಬಂದು ಕರೀತಾರವ ಯವ್ವ. ಸೋಗ್ಲಾಡಿ ಸುಬ್ಬಿ ದೊಡ್ಡ ಘನ ಕಾರ್ಯ ಮಾಡಿದ್ ನೋಡಿ ನೀನು ಮತ್ತ ತೋರ್ ಮನೆ ಹೆಸರು ಹೇಳಿ ಉಳಿಸಂತ ಕೆಲಸ ಮಾಡಿ ಬಂದಿದಿ, ಕರೀತಾರೆ ನಿನದು ನಾಚಿಕ್ ಬರ್ಬೇಕು ಹೇಳಕ್. ಅತ್ತಿ ನನಗೇನು ಅವ್ರು ಕರೆಯೋದು ಬೇಕಾಗಿಲ್ಲ, ನಾ ಹೋಗೋದು ಬೇಕಾಗಿಲ್ಲ, ನಾ ಏನು ಇಲ್ಲಿ ಹೊಕ್ಕಿನಂತೆ ಕಾತಿ ಕೇಳಾಕತ್ತಿಲ್ಲ, ಸುಮ್ ಕುಂದ್ರಿ ನೀವು. ಹ್ಞೂ ಸುಮ್ಮ ಕುಂದಿರ್ತೀನಿ ತಗೋ ನಾನು. ಸುಮ್ ಕುಂದ್ರ ಕುಂದ್ರಸ್ ಕುಂದ್ರ ಅಂತ ಹೇಳ್ಕೇಸಿಂದ್ರ ನಿಮ್ಮ ಅವ್ಗಲ್ಲಿ ಸುಮ್ ಕುಂದ್ರಿಸಿ ಬಂದಿದಿ, ಮತ್ತೆ ನನಗೆ ಕುಂದ್ರಿಸ್ತಿದಿ ಈಗ. ಅಂದಂಗ ತಂಗಿ ಎಂದು ಮಾಡ್ತಾರತ್ತ ಕುಬಸ? ಅಯ್ಯ ಬರ ಸೋಮವಾರ ಮಾಡ್ತಾರತ್ತೆ ಕುಬಸ. ಅದ ಶರಣವಕ್ಕನ ಮಾಡ್ತಾರತ್ತ ಕೆಲಸ ಕುಬಸ ಹೇಳಕತ್ತಿದ್ರು ಹೊಲ್ದಾಗ ಇವತ್ತ. ಹ್ಞೂ ಎಲ್ಲ ಏನವ್ವ ಬಟ್ಟೆ ಗಿಟ್ಟಿ ಹಾಕ್ಸಾಳತ್ತ, ಕಳ್ ಕುಬ್ಸ ಏನೋ ಯಾರ ಮಾಡ್ಯಾರತ್ತ, ಅದಕ್ಕೆ ದೊಡ್ಡ ಕುಬ್ಸ ಈಕನ ಮಾಡ್ತೀನಿ ಅಂತ ಹೇಳಿ ಈಕನ ಮಾಡಕತ್ತಾಳ ನೋಡು. ಹ್ಞೂ ಭಾರಿ ಮಾಡ್ತಾರತ್ವ ಇವ ಕುಬ್ಸೇನ, ಚಲೋ ಮಾಡ್ತಾರತ್ತ. ಎಲ್ಲರಿಗೂ ಹೇಳ ನಮ್ಮ ಓಣ್ಯಾಗ ಹೊಕ್ಕಾರ ನಮ್ಮ ಓಣ್ಯಾಗ ಮಂದಿ ಎಲ್ಲರೂ. ಈ ಹೊಲ ಬಿಡು, ಯಾವಾಗ ಯಾಕೆ ಹೊಲಕ್ಕ ಯಾವಾಗ ಯಾಕೆ ಬಿಡ್ಲಕ್ಕ, ನನಗೇನು ಬೇಕಾಗೈತಿ? ಅಲ್ಲ ಅವ್ರಿಗೂ ನಮಗೆ ಸಂಬಂಧ ಇಲ್ಲ ಅಂದ್ಮೇಲೆ ನಾ ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಲ್ ತಗೋ. ಅಯ್ಯ ಹಂಗಲ್ಲಲೇ, ಅಲ್ಲ ನಿಮ್ಮ ಅಣ್ಣನ ಮಗಳ ತಿರುಗಿ ಹಡಿಲಕ್ ಬಂದಳು. ಅಲ್ಲ ರಾಜಿಗಿನ ಒಂದು ಕೂಸ್ನು ಅಲ್ಲಿ ನೋಡುವ ತಾಯಿ. ಅಲ್ಲ ರಾಜಿ ಎಷ್ಟು ಹುಚ್ಚಿತಿರ್ಬೇಕು. ಅಲ್ಲ ತಾನು ಒಂದು ಏನಾರ ಮಾಡ್ಕೊಂಡ್ಬಿಡ್ಬೇಕಿಲ್ಲ, ಗಂಡ ಕಲಕ ಹೆಣ್ಣೆ ಕಲಕ ಒಂದು ಹಡ್ದಿದ್ರ ಚಲೋ ಆಕತಿಲ್ಲನ? ಆ ಪಾಪವ ತಾಯಿ, ರಾಜಿ ನೋಡಿದ್ರ ಪಾಪ ಅನಿಸ್ತೈತಿ ಬಿಡುವ. ಅಲ್ಲ ಆಕಿನ್ಕಿನ ಸಣ್ಣವರು ಹಡಿಲಕತ್ತಾರ, ಇನ್ನ ಈಕೆ ಅಟ್ಟ ಗೊತ್ತಾಳಲ್ಲ. ತಂಗಿ ಗಂಡನ ಮನ್ಯಾಗಿದ್ದು ಗಂಡನ ಜೋಡಿ ಸಂಸಾರ ಮಾಡಿದ್ರ ಮಕ್ಕಳಕ್ಕವ ಯವ್ವ, ಯಾರ ಮನ್ಯಾಗರ ಬಂದಿದ್ರ ಮಕ್ಕಳಕ್ಕವನ? ಹಾ ಅಲ್ಲ ಮಕ್ಕಳು ಬೇಕು ಮರಿಬೇಕಂತ ಆಕಿಗ ಇಲ್ಲ, ನೀ ಯಾಕೆ ಚಿಂತೆ ಮಾಡ್ತಿ ಬಿಡುವ. ಅತ್ತಿ ಆಕೆ ನಿಮ್ಮ ಮುಂದೆ ಬಂದು ಹೇಳಿದ್ಲನ್ರಿ? ಹಾ ಎದಕ್ಕೆ ನೀವು ಸುಮ್ಮನೆ ಇಲ್ಲಾರ್ದೆಲ್ಲ ಮಾತಾಡ್ತೀರಿ? ಯವ್ವ ಯಾರು ಇಲ್ಲಾರ್ದು ಮಾತಾಡಕತ್ತಾರ, ಯಾರು ಇಲ್ಲಾರ್ದು ಮಾತಾಡಕತ್ತಾರ ಎಲ್ಲರಿಗೂ ಗೊತ್ತೈತಿ. ನೀ ಏನು ಭಾಳ ಮಾಡ್ಬಾರ್ದು ತಗೋ. ಹಾಂ ಅಲ್ಲ ತಂಗಿಗೆ ಬುದ್ಧಿ ಹೇಳಿ ಗಂಡನ ಮನೆ ಕಳ್ಸೋದ್ ಬಿಟ್ಟು ಕಿಶಿಂದ್ರ ಇಲ್ಲೇ ಇಟ್ಕೊಂಡು ಕೂತಾಳ. ಹ್ಞೂ ಅದನ್ನು ದರ್ಬೇಶ್ ಹೆಂಗ್ಸ್ ನೋಡೋದು, ಅದಕ್ಕೆ ಒಂದು ಜರ ಬುದ್ಧಿ ಐತೇನು? ಹಾಂ ಮೂರು ಕತ್ತಿಗೆ ವಯಸ್ಸಾಗಟ್ಟ ಆಗ್ಯದ, ಹೆಂಗಿರ್ಬೇಕು ಎಲ್ಲಿರ್ಬೇಕು ಅನ್ನೋದು ಗೊತ್ತಿಲ್ಲ. ಅದಕ್ಕೇನು ಗೊತ್ತೈತಿ ಬಾಳೆ ಮಾಡೋದು ಮಾಡ್ತಾವ ಸುಮ್ಮನೆ ಅಡ್ಡು ಇದ್ರಿ ಅಡ್ಡು ಅಂತವ ಅವು. ಅಂದಂಗೆ ಹೆಸ್ರಾಗತ್ತವ ತಂಗಿಗ? ಏ ಇವಾಗ ಮತ್ತೆ ಏಳರಾಗತ್ತವ. ಹ್ಞೂ ಏಳು ಹೊಕ್ಕವತ್ತ, ಅದಕ್ಕೆ ಮಾಡಿ ಕರ್ಕೊಂಬರ್ತಾರತ್ ನೋಡ್ವಾ. ಅಯ್ಯ ಚಲೋ ಆತ್ ತೋರ್ವಾ. ಹ್ಞೂ ಅಲ್ಲ ತಂಗಿ, ಗಂಡನ್ ಮಾಡ್ಕೊಂಡು ಗಂಡನ ಮನ್ಯಾಗಿದ್ದು ಸಂಸಾರ ಮಾಡ್ಕೇಸಿಂದ್ರ ಮಕ್ಕಳು ಮಾಡ್ಬೇಕು. ಅದೆಲ್ಲ ಬಿಡ್ಕೇಸಿಂದ್ರ ಯಾರ ಮನ್ಯಾಗಾರ ಬಂದು ಕೂತ್ರ ಏನಾಕತ್ವ? ತನ್ನ ಸಂಸಾರ ಹಾಳಾಕೈತಿ. ಅಟ್ಟು ಬುದ್ಧಿ ಇಲ್ಲನ್ವ? ಬುದ್ಧಿ ಇರೋರು ಯಾರನ್ನ ಮಾಡ್ತಾರೇನು ಬುದ್ಧಿಗಡಿ ಕೆಲಸ? ಚಂದ್ರಿ ಆತನ ನೀ ಬಂದಿದ್ದ ಕೆಲಸ? ಹಾಂ ಏವ ನೀನು ಎಟ್ರ ಸಿಟ್ಟಿಗೆ ಮಾತಾಡ್ಕತ್ತಿಯಲ್ಲ? ಅಲ್ಲ, ಏನೋ ಭಾಳ ದಿನ ಆಗಿತ್ತು ಬೆಟ್ಟಾಗಿ ಮಾತಾಡ್ಸಿ ಹೋದ್ರತ್ತ ಬಂದಿವ ತಾಯಿ. ಹ್ಞೂ ಆತ್ ತೋರ್ವ ಯವ್ವ, ಹೊಕ್ಕಿನ್ ತಗೋ. ಅವರ ಬರ್ತೀನಿ ನಾನು. ಅಯ್ಯ ಆತ್ ತೋ ತಂಗಿ, ಬಾ ಅವಾಗ ಅವಾಗ. ಹ್ಞೂ ಮತ್ತೆ ಅಗಳೆ ಬೈತೀನಿ ಅಂತ ಹೇಳಿ ಬೇಸರ ಮಾಡ್ಕೊಬಿಡು ಬೈವ, ಸುಮ್ಮ ಹಂಗ ಅಂತೀನಿ ನಾ ಏನು. ಹಾಂ ಬಾ, ಯಾವಾಗಾರ ಯಾವಾಗಾರ ಬಾರವ್ವ. ಏನು ನಾನು ಹೊಸ ಫೋನ್ ತೊತ್ತೀನಿ ತಂಗಿ ನಾಳೆಗೆ, ಬಾ. ಆತ್ ತೋರಿ ಅವರ, ಬರ್ತೀನಿ ತೋರಿ, ಕರ್ದಿರಲ್ರಿ ಬರ್ತೀನಿ ತೋರಿ. ಹಾಂ ಬರಕತ್ತಿ ಬರಕತ್ತಿ ತಗೋ. ಹ್ಞೂ ಹೊಂಡೇನ ಇವ ಆತ್ ತೋರವ, ಹೊಕ್ಕಿನ್ ನಾ ನಿನ್ನ ಮನೆಗೆ ಇರಕ ಬಂದಿಲ್ಲ, ಹೊಕ್ಕಿನ್ ತಗೋ.